Hello, hi friends. Welcome to live Sharan channel. ಸ್ವಾಗತ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಲೈವಿಗೆ ಬನ್ನಿ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Super super. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Super, thank you. ಒಂದು ಟೈಮ್ ಫಿಕ್ಸ್ ಮಾಡಬೇಕು. Super, super, super support, thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬರಿದ್ದರೆ ನಮ್ಮ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ.
Super support, super super, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. YouTube ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. Super super, thank you. ಒಂದು ಲೈವಿಗೆ ಒಂದು ಲೈಕ್ ಕೊಡಿ. ಫೈವ್ ಮೆಂಬರ್ಸ್ ಇದ್ದೀರಾ? ಐದು ಜನರು ಇದ್ದೀರಾ? ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Hello, hi, welcome, welcome to live. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಯಾಕೋ ಕಮೆಂಟ್ ಬರ್ತಾ ಇಲ್ಲ. ಒಂದು ಸೆಟ್ಟಿಂಗ್ದಾಗ ಏನೋ ಪ್ರಾಬ್ಲಮ್ ಆಯ್ತಾ ಏನೋ ಗೊತ್ತಿಲ್ಲ. ಅದಕ್ಕೆ ನೋಡೋಣ, ಒಂದು ಕಮೆಂಟ್ ಕೊಡಿ ಹಾಯ್ ಅಂತೇಳಿ. ಕೆಳಗಡೆ ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ. Super super. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. YouTube ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ಮಾತಾಡೋಣ. Super super, thank you. All message ಇರ್ಬೇಕು, ಟಾಪ್ ಮೆಸೇಜ್ ಇರಬೇಕು.
All message.
Super support, thank you.
Hindu all chat message. Super support, thank you.
ಇದೆ.
Live chat on. Committee edit ಅದೆಲ್ಲ. Super support, thank you. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಎಲ್ಲ ಓಕೆ. ಕಮೆಂಟ್ ಮಾಡಿ. ಲೈವ್ದಲ್ಲಿ ಒಂದು ಕಮೆಂಟ್ ಬರ್ತಾ ಇಲ್ಲ. ಪ್ಲೀಸ್ ನೋಡೋಣ, ಯಾಕೋ ಕಮೆಂಟ್ ಬರ್ತಾ ಇಲ್ಲ. ಒಂದು ಒಂದು ಕಮೆಂಟ್ ಮಾಡಿ, ಮಾತಾಡೋಣ. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super, thank you. Welcome, welcome to live. Comment ಮಾಡಿ, ಮಾತಾಡೋಣ please. Welcome, welcome to live. Hi. ಲೈವ್ಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅಯ್ಯೋ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿದಿರಿ, ಅವರಿಗೆ ದುಡ್ಡು ಬರ್ತದ ಅಂತ. ಹಾಗೇನಿಲ್ಲ, ದುಡ್ಡು ಬರಲಿಕ್ಕೆ ಸಾಧ್ಯ ಇಲ್ಲ. ಬರುವ ಚಾನ್ಸು ಭಾಳಷ್ಟು ದೂರ ಇರ್ತದೆ. ತಮ್ಮಂಥವ್ರು 1 ಲಕ್ಷಗಟ್ಟಲೆ ಜನ ಕೊಟ್ಟಾಗ ಏನೋ 1 ರೂಪಾಯಿ 2 ರೂಪಾಯಿ ಬರ್ಬೋದು. ಅದು ಅರ್ನ್ ಆದರೆ, ಇಲ್ಲಾದರೆ ಇಲ್ಲ. ಅದಕ್ಕೆ ಸುಮ್ಮನೆ ಒಂದು ಹೆಲ್ಪ್, ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನೋಡೋಣ, ಮಾತಾಡೋಣ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ಒಂದು ಯಾಕೋ ಹಾಯ್ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬರ್ತಾ ಇಲ್ಲ. ಏನು ಮೆಸೇಜ್ ಸೆಟ್ಟಿಂಗ್ದಲ್ಲಿ ಏನೋ ಪ್ರಾಬ್ಲಮ್ ಆಗ್ಯದೋ ಏನೋ ಗೊತ್ತಿಲ್ಲ. ಅದಕ್ಕೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಹೋಗಿಬಿಡಿ, ಅದಕ್ಕೆ ಬೇಜಾರೇನಿಲ್ಲ. ಒಂದೇ ಒಂದು ಕಮೆಂಟು. ಲೈವಿದಲ್ಲಿ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ please. Oh, super, super. Thank you, thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you. Do not understand. Understand, understand. They there.
ಏನು ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅದಕ್ಕೆ.
Thank you, super support. ಯಾಕೋ ಕಮೆಂಟ್ ಬರ್ತಾ ಇದ್ದಿಲ್ಲ, ಅದಕ್ಕೆ ಕಮೆಂಟ್ ಬೇಕಾಗಿತ್ತೊಂದು. ಇನ್ನು ಮುಂದೆ ಎಲ್ಲರೂ ಮಾಡ್ರು ಆರಾಮ್ ಸರಿಯಾಗಿ ಬರ್ತದಂತ ಧೈರ್ಯ ಆಯ್ತು ಅಷ್ಟೇ. Super support, thank you. ಲೈವ್ದಲ್ಲಿ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಚಾನಲ್ ಇದೆಯಾ? आपका भी चैनल है? आपका भी चैनल है? Super support, thank you. ಲೈವಿಗೆ ಬಂದಿದ್ದಕ್ಕೆ. Live में आ गए तो अच्छा हो गए। Thank you. Super, super. Welcome, welcome to live.
Welcome to live. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ನಿಮ್ಮ ಚಾನಲ್ ಇದ್ದರೆ ನೋ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ಇಲ್ಲ ಅಂದರೆ ಇಲ್ಲ. आप लोग को Live में आ गए तो अच्छा हो गए। Thank you. Live में एक लाइक कीजिए, कमेंट कीजिए। Super, super, thank you. Understand? I don't understand. Super support, thank you.
ನಮ್ಮೆಲ್ಲ ಮತ್ತೆ.
Welcome, welcome to live. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಸ್ವಾಗತ, ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ನೋಡೋಣ. ನಿಮ್ಮದೇ first. Thank you, thank you. Like ಕೊಡಿ ಒಂದು ಲೈಕ್, ಲೈಕ್ ಕಮೆಂಟ್ ಮಾಡಿ ಒಂದು. ಏ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ, ಏ ಮಲ್ಲಯ್ಯನ ನೋಡನು ಬನ್ನಿ, ಎಲ್ಲ ದೇವರ ಒಡೆಯ ಚೆನ್ನ ಮಲ್ಲ. ಈ ಅನ್ನದಾನಿಯೋ ನೀನಲ್ಲ, ಅನ್ನದಾನಿಯೋ ನಾನಲ್ಲ, ಅನ್ನದಾನಿಯೋ ನೀನಲ್ಲ ಅನ್ನಿತವರು ಯಾ. ಏ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ, ನೋಡೋಣ ಬನ್ನಿ, ಎಲ್ಲ ದೇವರ ಒಡೆಯ ಚೆನ್ನ ಮಲ್ಲ. Super support, thank you, thank you. Welcome, welcome to live. ಲೈವ್ದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Hi, welcome, welcome. Welcome, welcome to live. Please ಒಂದು ಕಮೆಂಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಸುಮ್ಮನೆ ಏನಾದರೂ ಮಾತಾಡೋಣ ಲೈವ್ದಲ್ಲಿ. ನಿಮ್ಮ ನಮ್ಮ ಪರಿಚಯ, ನಿಮ್ಮ YouTube ಇದ್ದರೆ ನಾವು ಸಪೋರ್ಟ್ ಮಾಡ್ತೇವೆ, ನಾನು ಸಪೋರ್ಟ್ ಮಾಡ್ತೀನಿ, ನನಗೆ ನೀವು ಸಪೋರ್ಟ್ ಮಾಡಿ.
ಸುಮ್ಮನೆ ಟೈಮ್ ಪಾಸು. YouTube channel ಬಗ್ಗೆ ಏನಾದರೂ ಮಾಹಿತಿ ಕೇಳಬೇಕಾದ್ರೆ ಕಮೆಂಟ್ ಮಾಡಿ, ಮಾತಾಡೋಣ. Super, super support, thank you, thank you. ಲೈವಿಗೆ ಒಂದು ಲೈಕ್ ಕೊಡಿ. ತ್ರೀ ಮೆಂಬರ್ಸ್ ಇದ್ದೀರಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. Welcome to live. Super, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ಲಿಂದ ಎಷ್ಟು ಸಬ್ಸ್ಕ್ರೈಬರ್ ಆಗ್ಯಾವ ನೋಡಿ, 4672 ಇವತ್ತಿಗೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. Please welcome to live. ಏ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ, ಮಲ್ಲಯ್ಯನ ನೋಡನು ಬನ್ನಿ, ಎಲ್ಲ ದೇವರ ಒಡೆಯ ಚೆನ್ನ ಮಲ್ಲ. ಅನ್ನದಾನಿಯೋ ನೀನಲ್ಲ, ಅನ್ನದಾನಿಯೋ ನಾನಲ್ಲ, ಪರ್ವತಗಿರಿಯೇ ಮಲ್ಲಯ್ಯ ಮನ್ನ ಮಲ್ಲಯ್ಯ. Hi, welcome to Sharana ಚಾನಲ್ಗೆ ಸ್ವಾಗತ. ಎಲ್ಲರೂ ಬನ್ನಿ, ಮಾತಾಡೋಣ. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. Super, super support, thank you. Welcome, welcome to live. Super support, thank you. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
Super support, thank you, thank you. Super, super, hi. ಬನ್ನಿ, ಲೈವ್ದಲ್ಲಿ ಕಮೆಂಟ್ ಮಾಡಿ, ಮಾತಾಡೋಣ. ನೀವು ಕಮೆಂಟ್ ಮಾಡಿದರೆ ನಾನು ಫೇಸ್ ತೋರಿಸಿ ಮಾತಾಡ್ತೇನೆ. ತಮ್ಮೆಲ್ಲರ ಸಪೋರ್ಟ್ಲಿಂದ ಒಂದು ಕಮೆಂಟ್ ಮಾಡಿ ಪ್ಲೀಸ್. YouTube ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ಮಾತಾಡೋಣ. ಲೈವಿಗೆ ಒಂದು ಲೈಕ್ ಕೊಡಿ, ನೋಡೋಣ. ನಿಮ್ಮ ಚಾನಲ್ ಇದ್ದರೆ ನಾನು ಸಪೋರ್ಟ್ ಮಾಡುತ್ತೀನಿ. Super support, thank you. Super, hi. Welcome back to my channel. Welcome, welcome to live. Super support, thank you, thank you. Hi, welcome, welcome to live. Super, hi. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. Welcome to live. Super, super, thank you. Welcome back to my channel. ತುಂಬ ಧನ್ಯವಾದಗಳು ಲೈವಿಗೆ ಬಂದಿದ್ದಕ್ಕೆ, ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಒಂದು ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಲೈವ್ದಲ್ಲಿ ಒಂದೇ ಒಂದು ಲೈಕ್ ಕೊಡಿ. ಟೂ ಮೆಂಬರ್ಸ್ ಇದ್ದೀರಿ, ಒಂದೇ ಒಂದು ಲೈಕ್ ಕೊಟ್ಟು ಹೋಗಿಬಿಡಿ. ಬೇಕಾದರೆ ಕಮೆಂಟ್ ಮಾಡಿ, ಇಲ್ಲಾದ್ರೆ ಮಾತಾಡೋಣ. Super, super, thank you. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಕೊಡಿ ಒಂದು.
Super support, thank you, thank you. Hi, welcome back to my channel. ಅಯ್ಯ, ಗಂಡನ ಮನೆಗೆ ಹೋದ್ರೆ, ಇದು ಹೆಂಡತಿ ಮನೆಗೆ ಹೋದ್ರೆ, ಹೆಂಡತಿ ಊರಿಗೆ ಹೋದ್ರೆ ನಮ್ಮ ಹೆಸರು ಕೂಗಲ್ಲ, ಗೊತ್ತು ನಿಮಗೆ? ಇಲ್ಲ. ಹೆಂಗೆ ಹುಡುಗಿ ಊರಿಗೆ ಹೋದ್ರೆ ನಮ್ಮ ಹೆಸರಿಟ್ಟು ಕೂಗಲ್ಲ ಯಾರು. I, Pinki ಗಂಡ ಬಂದಾನಮ್ಮ ಅಂತಾರ. ಪಿಂಕಿದ ಗಂಡೆ, ಆದರೆ ನಮ್ಮ ಹೆಸರು ಕೂಗೋದಿಲ್ಲ. ಹಾಗೆ ಇದು ಕಾಮಿಡಿ ನೋಡಿ. ಒಂದು ಕಮೆಂಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಊರಿಗೆ ಹೋದರೆ ನೀವು ಯಾವ ಊರು ಅಂತ ಕೇಳಲ್ಲ. ಯಾರು ಹಳೆಯಪ್ಪ ನೀ, ಯಾವ ಊರಿಗೆ ಬಂದು, ಯಾರು ಹಳೆಯಪ್ಪ, ಯಾರ ಮನೆಗೆ ಬಂದಿದೆ ಅಂತಾರೆ ಫಸ್ಟು. ಓ, ಪಿಂಕಿ ಗಂಡ ಅಂತಾರೆ. ಹಂಗೆ ಪಿಂಕಿ ಗಂಡೆ ಅಂತಾರೆ ವಿನಃ ನಿನ್ನ ಹೆಸರು ಏನಪ್ಪ, ನೀ ಯಾವ ಊರ್ದಿಂದ ಬಂದಿದ್ದೀ ಅಂತ ಕೇಳಲ್ಲ ಫಸ್ಟೇ. ಯಾರ ಮನೆಗೆ ಬಂದಿದ್ಯಪ್ಪ, ಯಾರ ಹಳೆ ಇದ್ದಿ ಅಂತಾರೆ. ಓ, ನೀನು ಪಿಂಕಿ ಗಂಡ. ಹಂಗೆ ನಮ್ಮ ಹೆಸರು ಇಟ್ಟು ಕೂಗುವುದಿಲ್ಲ. ನಮ್ಮ ನಮ್ಮ ಶ್ರೀಮತಿಯವರ ಹೆಸರಿಟ್ಟೇ ಕೂಗುವುದು ಅವ್ರ ಊರಿಗೆ ಹೋದರೆ. ಹಾಗೆ ಕಾಮಿಡಿ. ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ please. Super support, thank you, thank you. ಬನ್ನಿ, Live ಎಂಡ್ ಮಾಡ್ತೀನಿ. ಒಂದೇ ಒಂದು ಕಮೆಂಟ್, ಮಾತಾಡೋಣ. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಧನ್ಯವಾದಗಳು ಅಂತೀನಿ, ಇನ್ನೇನಿಲ್ಲ. ಕಮಿಟಿ ಮಾಡ್ತಾ ಇಲ್ಲ ಅಂದ್ರೆ ನಾನೇನು ಮಾತಾಡೋದು? ಯಾರು ಕೂಡ ಮಾತಾಡಬೇಕು? ತಾವೆಲ್ಲರೂ ಬಂದ ಅವರು ನಮ್ಮ ಫ್ರೆಂಡ್ಸ್ಗಳು, ನೀವು ಕಮೆಂಟ್ ಮಾಡಿ. Welcome to live. ಯಾರೆಲ್ಲ ಹೈಡಲ್ಲಿದ್ದೀರಿ, ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. Super support, thank you, thank you. Super live. ಲೈವ್ದಲ್ಲಿ ಎಲ್ಲ ಅವರಿಗೂ ಧನ್ಯವಾದಗಳು.